Very good evening. ಇವತ್ತು ನಾವೇನು ಮಾಡೋಣಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆ ಎರಡರ ಗಣಿತ ಆ, ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳು ನೋಡೋಣ. ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ನು ಇದೇನಪ್ಪ ಅಂದರೆ ಯಾರು ಎಕ್ಸಾಮ್ ಟೂ ಅನ್ನು ಕಟ್ಟಿದ್ರಿ ಅವ್ರಿಗೆ ರೀ ಇವ್ಯಾಲ್ಯೂಯೇಷನ್ ಮಾಡಲಿಕ್ಕೆ, ಆಮೇಲೆ ನಮ್ಗೆ ಎಷ್ಟು ಮಾರ್ಕ್ಸ್ ಬರ್ತದೆ, ಎಲ್ಲಿ ಮಾರ್ಕ್ಸ್ ಕಳ್ಕೊಂಡಿದ್ದೀವಿ ಅನ್ನೋದು ತಿಳ್ಕೊಳ್ಳಿಕ್ಕೆ, ಆಮೇಲೆ two thousand twenty five twenty six ಬ್ಯಾಚ್ನ ವಿದ್ಯಾರ್ಥಿಗಳಿಗೆ ಇದೊಂದು ರೆಫರೆನ್ಸ್ ಪೇಪರ್ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಈ ಕ್ವಶನ್ ಪೇಪರನ್ನು scheme of evaluation model key ಆನ್ಸರ್ನ discuss ಮಾಡ್ತಾ ಇದ್ದೀನಿ. ಹಾಗಾದರೆ let's start. ಬಹು ಆಯ್ಕೆ ಪ್ರಶ್ನೆಗಳು ಆ, ಏನಪ್ಪ ಅಂದರೆ ಎಂಟು ಪ್ರಶ್ನೆಗಳು ಇರ್ತಾವೆ, ಒಂದು ಅಂಕದ ಒಟ್ಟು ಎಂಟು ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಎ ಎನ್, ಎಸ್ ಎನ್ ಮತ್ತು ಎಸ್ ಎನ್ ಮೈನಸ್ ಒನ್ಗಳು ಕ್ರಮವಾಗಿ ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ, ಮೊದಲ ಎನ್ ಪದಗಳ ಮೊತ್ತ ಮತ್ತು ಮೊದಲ ಎನ್ ಮೈನಸ್ ಒನ್ ಪದಗಳ ಮೊತ್ತ ಆಗಿದ್ದರೆ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು? Option A, S n minus one is equal to a n plus s n. Option B, a n is equal to s n minus s n minus one. Option C, S n is equal to s n minus one minus a n. Option D, S n is equal to a n minus S n minus one. ಹೌದಾ? ಹಾಗಾದರೆ ಇದರಲ್ಲಿ ಸರಿಯಾದ ಉತ್ತರ option B, a n is equal to S n minus S n minus one. Option B right answer. Next question number ಎರಡು, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಮತ್ತು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯದ ನಡುವಿನ ಕೋನ ಮೂವತ್ತು ಡಿಗ್ರಿ ಇರ್ತದೋ, ಅರವತ್ತು ಡಿಗ್ರಿ ಇರ್ತದೋ, ತೊಂಬತ್ತು ಡಿಗ್ರಿ ಇರ್ತದೋ, ಒಂದೂರ ಎಂಬತ್ತು ಡಿಗ್ರಿ ಇರ್ತದೋ ಅಂತ ಕೇಳಿದ್ದಾರೆ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ತೊಂಬತ್ತು degree. Next question number three, ಯಾವುದೇ ಪರಿಹಾರವನ್ನು ಹೊಂದಿಲ್ಲದಿರುವ ಎರಡು ಚರಾಕ್ಷರಗಳ ರೂ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನು ನಕ್ಷೆಯಲ್ಲಿ ಪ್ರತಿನಿಧಿಸುವ ರೇಖೆಗಳು? ಆಪ್ಷನ್ ಎ ಸಮಾಂತರವಾಗಿರುತ್ತವೆ, ಆಪ್ಷನ್ ಬಿ ಐಕ್ಯಗೊಳ್ಳುತ್ತವೆ, ಆಪ್ಷನ್ ಸಿ ಛೇದಿಸುತ್ತವೆ, ಆಪ್ಷನ್ ಡಿ ಲಂಬವಾಗಿರುತ್ತವೆ. ಹಾಗಾದ್ರೆ ಇದರ ಸರಿಯಾದ ಉತ್ತರ ಆಪ್ಷನ್ ಎ ಸಮಾಂತರವಾಗಿರುತ್ತವೆ. ಇನ್ನು ಕ್ವಶನ್ ನಂಬರ್ ನಾಲ್ಕು, ಉದ್ದ ಎಲ್ ಮಾನ, ಅಗಲ ಬಿ ಮಾನ ಮತ್ತು ಎತ್ತರ ಎಚ್ ಮಾನ ಆಗಿರುವ ಒಂದು ಆಯತಘನದ ಘನಫಲವು ಸೂತ್ರ ಕೇಳಿದ್ದಾರೆ. ಹಾಗಾದರೆ ಇದರ ಉತ್ತರ ಏನಪ್ಪ ಅಂದ್ರೆ option A, L B L plus B plus H ಘನಮಾನಗಳು, two into B H into L ಘನಮಾನಗಳು, two into L B plus B H plus H L ಘನಮಾನಗಳು, L B H ಘನಮಾನಗಳು. ಹಾಗಾದರೆ ಸರಿಯಾದ ಉತ್ತರ option D, L B H ಘನಮಾನಗಳು, L B H ಘನಮಾನಗಳು. ಇನ್ನು ಪ್ರಶ್ನೆ ಐದು, ಕೆಳಗಿನವುಗಳಲ್ಲಿ ಯಾವುದು ಒಂದು ಘಟನೆಯ ಸಂಭವನೀಯತೆಯಾಗಿರಬಹುದು? ಹೌದಾ? ಒಂದು ಐದಾಂಶ, ಒಂದು ಪಾಯಿಂಟ್ ಐದು, ಐದು ಎರಡಾಂಶ, ಮೈನಸ್ ಐದು. ಹಾಗಾದರೆ ಇದರಲ್ಲಿ ಸರಿಯಾದ ಉತ್ತರ ಒಂದು ಐದಾಂಶ. ಕೆಳಗಿನವುಗಳಲ್ಲಿ ಇದು ಒಂದು ಘಟನೆಯ ಸಂಭವನೀಯತೆ ಭಿನ್ನರಾಶಿ ರೂಪದಲ್ಲಿ ಬರಿತೀವಿ. ಒಂದು ಐದಾಂಶ ಆಗಿರ್ಬೋದು, ಒಂದು ಪಾಯಿಂಟ್ ಐದು ಇರಲಿಕ್ಕೆ ಸಾಧ್ಯ ಇಲ್ಲ, ಆಮೇಲೆ ಐದು ಎರಡಾಂಶ ಆಗಿರಲಿಕ್ಕೂ ಸಾಧ್ಯ ಇಲ್ಲ, ಮೈನಸ್ ಫೈವ್ ಆಗಿರಲಿಕ್ಕೂ ಸಾಧ್ಯ ಇಲ್ಲ.
ಇನ್ನು ಪ್ರಶ್ನೆ ಆರು, sec square theta minus tan square ಥೀಟಾದ ಬೆಲೆ, ಹೌದಾ? Sec square theta minus tan square theta ಬೆಲೆ ಆಪ್ಷನ್ ಎ ಎರಡು, ಆಪ್ಷನ್ ಬಿ ಮೈನಸ್ ಒಂದು, ಆಪ್ಷನ್ ಸಿ ಸೊನ್ನೆ, ಆಪ್ಷನ್ ಡಿ ಒಂದು. ಹಾಗಾದರೆ ಇದ್ರ ಸರಿಯಾದ ಉತ್ತರ ಆಪ್ಷನ್ ಡಿ ಒಂದು. ಪ್ರಶ್ನೆ ಏಳು, ಚಿತ್ರದಲ್ಲಿ ಡಿ ಇ ಸಮಾಂತರ ಬಿ ಸಿ ಆಗಿದೆ. A D is equal to ಎರಡು centimetre, A is equal to ಒಂದು ಸೆಂಟಿಮೀಟರ್ ಮತ್ತು B D is equal to ಆರು ಸೆಂಟಿಮೀಟರ್ ಆದರೆ ಇ ಸಿ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ನೋಡ್ರಿ, ಇ ಸಿ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ಆಪ್ಷನ್ ಎ ಎರಡು ಸೆಂಟಿಮೀಟರ್, ಆಪ್ಷನ್ ಬಿ ಮೂರು ಸೆಂಟಿಮೀಟರ್, ಆಪ್ಷನ್ ಸಿ ನಾಲ್ಕು ಸೆಂಟಿಮೀಟರ್, ಆಪ್ಷನ್ ಡಿ ಐದು ಸೆಂಟಿಮೀಟರ್. ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು ಸೆಂಟಿಮೀಟರ್. ಪ್ರಶ್ನೆ ಎಂಟು, ಒಂದು ದತ್ತಾಂಶದ ಸರಾಸರಿ ಮತ್ತು ಬಹುಲಕಗಳು ಕ್ರಮವಾಗಿ ಏಳು ಬಿಂದು ಐದು ಮತ್ತು ಆರು ಆಗಿವೆ. ಹಾಗಾದರೆ ದತ್ತಾಂಶದ ಮಧ್ಯಾಂಕವು ಆಪ್ಷನ್ ಎ ಮೂರು, ಆಪ್ಷನ್ ಬಿ ಐದು, ಆಪ್ಷನ್ ಸಿ ಏಳು, ಆಪ್ಷನ್ ಡಿ ಒಂಬತ್ತು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಏಳು ಇದರ ಉತ್ತರ. ಇನ್ನು ಪ್ರಶ್ನೆ ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಒಂದಂಕದ ಎಂಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ಎಂಟಂಕಕ್ಕೆ. ಒಂಬತ್ತನೇ ಪ್ರಶ್ನೆ, ಐದು ಮತ್ತು ಏಳರ ಲಸಾವನ್ನು ಬರೆಯಿರಿ. ಐದು ಮತ್ತು ಏಳರ ಲಸ ಐದು ಏಳೆ ಮೂವತ್ತೈದು, ಹಂಗಾರೆ ಲಸ ಮೂವತ್ತೈದು ಬರ್ತದೆ. ಇನ್ನು ಹತ್ತು ಪ್ರಶ್ನೆ ಹತ್ತು, A x square plus b x plus c is equal to zero, a is not equal to zero. ಈ ವರ್ಗ ಸಮೀಕರಣದ ಮೂಲಗಳನ್ನು ಸೂತ್ರ ಕೇಳಿದ್ದಾರೆ. ಹಂಗಾರೆ x is equal to minus b plus or minus root b square minus four a c divide by two a. ಪ್ರಶ್ನೆ ಹನ್ನೊಂದು, ಒಂದು ವೃತ್ತದ ತ್ರಿಜ್ಯಾಂತರ ಖಂಡದ ತ್ರಿಜ್ಯ ಆರ್ ಮತ್ತು ಕೋನವು ಥೀಟಾ ಆದಾಗ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಬರೀರಿ ಅಂತ ಕೇಳಿದ್ದಾರೆ. ಹಂಗಾರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to theta divide by three sixty degree into pi r square into pi r square. ಪ್ರಶ್ನೆ ಹನ್ನೆರಡು, ತ್ರಿಜ್ಯ ಆರ್ ಮಾನಗಳಾಗಿರುವ ಒಂದು ಘನ ಅರ್ಧಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಬರೀರಿ ಅಂತ ಕೇಳಿದ್ದಾರೆ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಪ್ಪ ಅಂದರೆ ತ್ರೀ ಪೈ ಆರ್ ಸ್ಕ್ವೇರ್. ಪ್ರಶ್ನೆ ಹದಿಮೂರು, ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ವೈ ಬಿಂದುವಿಗೆ ಇರುವ ದೂರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. X is equal to sorry d is equal to root x square plus y square root x square plus y square. ಪ್ರಶ್ನೆ ಹದಿನಾಲ್ಕು, ಒಂದು ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಮೊತ್ತ ಏನಾಗಿರ್ತದಪ್ಪ ಅಂದರೆ ಒಂದಾಗಿರ್ತದೆ. ಆನ್ಸರ್ ಒಂದು. ಪ್ರಶ್ನೆ ಹದಿನೈದು, ಚಿತ್ರದಲ್ಲಿ ಪಿ ಬಿಂದುವಿನಿಂದ ಓ ಕೇಂದ್ರವುಳ್ಳ ವೃತ್ತಕ್ಕೆ ಎಳೆದ ಸ್ಪರ್ಶಕದ ಉದ್ದವು ಎಂಟು ಸೆಂಟಿಮೀಟರ್ ಆಗಿದೆ. ಕೇಂದ್ರದಿಂದ ಪಿ ಬಿಂದುವಿಗೆ ಇರುವ ದೂರವು ಹತ್ತು ಸೆಂಟಿಮೀಟರ್ ಆದರೆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಪೈಥಾಗೊರಸ್ನ ಪ್ರಮೇಯದ ಪ್ರಕಾರ O P square is equal to O Q square plus P Q square ಅಂತ ತೆಗೆದುಕೊಳ್ತೀವಿ. ಹಂಗಾರೆ ಒ ಪಿ ಸ್ಕ್ವೇರ್ ಹತ್ತು ಅಂತ ಕೊಟ್ಟಿದ್ದಾರೆ. ಹಂಗಾರೆ ಹತ್ತು square O Q as it is ತಗೋತೀವಿ. O Q square plus P Q ಎಷ್ಟು ಕೊಟ್ಟಿದ್ದಾರೆ ಅಂದರೆ ಎಂಟು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಅದನ್ನು ಎಂಟು ಸ್ಕ್ವೇರ್ ಅಂತ ಮಾಡ್ಕೊಳ್ತೀವಿ. ಹತ್ತು ಸ್ಕ್ವೇರ್ ನೂರು ಆಗ್ತದೆ, ಎಂಟು ಸ್ಕ್ವೇರ್ ಅರವತ್ನಾಲ್ಕು ಆಗ್ತದೆ. ಹಂಗಾರೆ hundred is equal to O Q square plus sixty four ಆಗ್ತದೆ. ಹಂಗಾರೆ O Q square is equal to ಹೌದಾ ಹಂಡ್ರೆಡ್ O Q square is equal to hundred minus plus ಇದು ಮೈನಸ್ ಆಗ್ತದೆ. ಸಿಕ್ಸ್ಟಿ ಫೋರ್ ಮಾಡಿದಾಗ O Q square thirty six, six six thirty six. ಹಂಗಾರೆ ಸ್ಕ್ವೇರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತದೆ. O Q is equal to six centimeter. O Q is equal to six centimeter. ಆದ್ದರಿಂದ ವೃತ್ತದ ತ್ರಿಜ್ಯ ಆರು ಸೆಂಟಿಮೀಟರ್. ಪ್ರಶ್ನೆ ಹದಿನಾರು, two x plus three y minus p is equal to zero ಮತ್ತು four x plus six y minus eighteen is equal to zero ಈ ಜೋಡಿ ರೇಖಾತ್ಮಕ ಸಮೀಕರಣಗಳು ಅಪರಿಮಿತ ಪರಿಹಾರಗಳನ್ನು ಹೊಂದಿದ್ದರೆ ಪಿಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ two x plus three y minus p ಇದನ್ನು ನಾವೇನು ಮಾಡ್ತೀವಿ ಅಂದರೆ a one is equal to two, b one is equal to three, c one is equal to minus p ಅಂತ ತೆಗೆದುಕೊಳ್ತೀವಿ. Four x plus six minus ಇದು four x plus six y minus eighteen is equal to ಝೀರೋನ a two is equal to four, b two is equal to six, c two is equal to minus eighteen ಅಂತ ತೆಗೆದುಕೊಳ್ತೀವಿ. ಹಂಗಾರೆ ಸೂತ್ರ ಏನಿದೆ? A one by A two is equal to b one by b two is equal to c one by c two ಅಂತಿದೆ. ಸೂತ್ರದಲ್ಲಿ ವ್ಯಾಲ್ಯೂಗಳನ್ನು ತುಂಬ್ತೀವಿ, ಹೌದಾ? Two by four is equal to three by six is equal to minus p by minus eighteen. ಹಾಗಾದರೆ ಏನಪ್ಪ ಅಂದರೆ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗ್ತದೆ. ಹಾಗಾದ್ರೆ ಪ್ಲಸ್ ಆಯಿತು, ಪಿ ಉಳಿತು, ಪಿಯನ್ನು ತೆಗೆದುಕೊಳ್ತೀವಿ. ಆಮೇಲೆ three by six, three by six ಎರಡು ಒಂದಲೇ ಎರಡು ಎರಡಲೇ ಕ್ಯಾನ್ಸಲ್ ಆಗಿರ್ತದೆ. ಹಂಗಾರೆ ಏನಪ್ಪ ಅಂದರೆ ಇಂಟು ಏಯ್ಟೀನ್ ಮಾಡ್ಕೊಳ್ತೀವಿ. ಹಂಗಾರೆ ಆರು ಒಂದಲೇ ಆರು ಮೂರಲೆ ಮೂರು ಮೂರಲೆ ಒಂಬತ್ತು, ಪಿ is equal to ಒಂಬತ್ತು ಉಳೀತದೆ. ಇನ್ನು ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಎರಡು ಅಂಕದ ಒಟ್ಟು ಎಂಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ಹದಿನಾರು ಅಂಕಕ್ಕೆ. ಅದರಲ್ಲಿ ಹದಿನೇಳನೇ ಪ್ರಶ್ನೆ, ಸಿಕ್ಸ್ ಪ್ಲಸ್ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಹಂಗಾದರೆ ಸಿಕ್ಸ್ ಪ್ಲಸ್ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಅಂದರೆ six plus root two is equal to a by b ಆಗುವಂತೆ ಎ ಮತ್ತು b, b is not equal to ಝೀರೋಗಳು ಸಹ ಅವಿಭಾಜ್ಯಗಳಾಗಿವೆ. ಹಾಗಾದರೆ root two is equal to a by b minus six ಮರುಜೋಡಿಸಿದಾಗ root two is equal to a minus six b divided by b. A ಮತ್ತು ಬಿಗಳು ಪೂರ್ಣಾಂಕಗಳಾಗಿರೋದ್ರಿಂದ a minus six b divide by B U ಒಂದು ಭಾಗಲಬ್ಧವಾಗಿದೆ. ಹಾಗೆಯೇ ರೂಟ್ ಟು you ಒಂದು ಭಾಗಲಬ್ಧವಾಗಿದೆ. ಆದರೆ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂಬುದು ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. ಆದ್ದರಿಂದ ಸಿಕ್ಸ್ ಪ್ಲಸ್ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. ಆದ್ದರಿಂದ ಸಿಕ್ಸ್ ಪ್ಲಸ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ. ಇದನ್ನು ಹಿಂಗೆ ಸಾಧಿಸಬೇಕು. ಮೊದಲು ಇದೆ ಅಂತ ಹೇಳಬೇಕು, ಆಮೇಲೆ ಇಲ್ಲ ಅಂತೆ. ಹೌದಾ? ಇದೊಂದು ಫಿಕ್ಸ್ ಕ್ವಶನ್ ಇರ್ತದೆ. ಇನ್ನು ಪ್ರಶ್ನೆ ಹದಿನೆಂಟು, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಕೇಳಿದ್ದಾರೆ. X plus two y is equal to seven, x plus y is equal to five. ಹಾಗಾದ್ರೆ x plus two y is equal to seven equation one ಅಂತ ತಗೋತೀವಿ, x plus y is equal to five equation two ಅಂತ ತಗೊಳ್ತೀವಿ. ಆಮೇಲೆ ಏನಪ್ಪ ಅಂದ್ರೆ ಅವುಗಳ ಸೈನ್ ಚೇಂಜ್ ಮಾಡ್ತೀವಿ. ಇಲ್ಲಿ ಪ್ಲಸ್ ಇರೋದ್ರಿಂದ ಇಲ್ಲಿ ಮೈನಸ್ ಮಾಡ್ಕೊಂಡ್ವಿ, ಇಲ್ಲೂ ಪ್ಲಸ್ ಇರೋದ್ರಿಂದ ಇಲ್ಲಿ ಮೈನಸ್ ಮಾಡ್ಕೊಂಡ್ವಿ, ಇಲ್ಲೂ ಪ್ಲಸ್ ಇರೋದ್ರಿಂದ ಇಲ್ಲಿ ಮೈನಸ್ ಮಾಡ್ಕೊಂಡ್ವಿ. ಹಂಗಾರೆ ಎಕ್ಸ್ ಎಕ್ಸ್ ಏನಾಯಿತು? ಕ್ಯಾನ್ಸಲ್ ಆಯಿತು. ಟೂ ವೈಯಲ್ಲಿ ಮೈನಸ್ ವೈ ಹೋದರೆ ವೈ ಉಳಿತು, ಪ್ಲಸ್ ವೈ ಉಳಿತು. ಆಮೇಲೆ ಸೆವೆನಲ್ಲಿ ಫೈವ್ ಹೋದರೆ ಟೂ ಉಳಿತು, y is equal to two answer ಬಂತು.
ಹಾಗಾದರೆ y is equal to two ಅನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಸಮೀಕರಣ ಎರಡನೇ ಎರಡೇನಿದೆ x plus y is equal to five ಇದೆ. ಹಾಗಾದ್ರೆ ವಾಯ ಬೆಲೆ ಎರಡು ಸಿಕ್ಕಿದೆ. X plus two is equal to five. ಹಾಗಾದ್ರೆ x is equal to five minus two ಮಾಡಿದಾಗ ಎಕ್ಸ್ನ ಬೆಲೆ ಮೂರು ಬರ್ತದೆ. ಹೌದಾ? ಇಲ್ಲಿ ಪ್ರತಿ ಸ್ಟೆಪ್ಗೆ ಅರ್ಧ ಅರ್ಧ ಅಂಕ ಇದೆ. ಪ್ರಶ್ನೆ ಹತ್ತೊಂಬತ್ತು, x square plus five x plus six is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ಅಪವರ್ತಿಸುವ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ x square plus five x plus six is equal to zero. ಈ ಫೈವ್ ಎಕ್ಸನ್ನು ಒಡ್ಕೊಳ್ತೀವಿ. ಹೆಂಗಪ್ಪ ಅಂದರೆ x square plus two x plus three x plus six, two x plus three x ಅಂದರೆ five x plus six is equal to zero. ಹಂಗಾರೆ ಎಕ್ಸ್ ಕಾಮನ್ ತಕ್ಕೊಳ್ತೀವಿ. ಹಂಗಾರೆ x into x plus two, ಆಮೇಲೆ ಮೂರನ್ನು ಕಾಮನ್ ತೆಗೆದಾಗ ಏನಪ್ಪ ಅಂದರೆ x plus two, three into x plus two is equal to zero ಆಗ್ತದೆ. ಹಂಗಾರೆ ಎರಡೂದ್ರಲ್ಲೂ ಏನಪ್ಪ ಅಂದರೆ ಎಕ್ಸ್ ಪ್ಲಸ್ ಟು ಕಾಮನ್ ಇರೋದ್ರಿಂದ ಎಕ್ಸ್ ಪ್ಲಸ್ ಟು ಹೊರಗೆ ತೆಕ್ಕೊಳ್ತೀವಿ. ಆಮೇಲೆ ಅನ್ಕಾಮನ್ ಥಿಂಗ್ ಏನಿದೆಪ್ಪ ಅಂದರೆ ಎಕ್ಸ್ ಪ್ಲಸ್ ತ್ರೀ ಇದೆ, ಅದನ್ನು ಒಂದು ಕಡೆ ಬರ್ಕೊಳ್ತೀವಿ. ಹಂಗಾರೆ ಎಕ್ಸ್ ಪ್ಲಸ್ ಟು ಮತ್ತು x plus three is equal to zero, x plus two is equal to zero, x plus three is equal to zero. ಹಂಗಾರೆ x is equal to minus two, x is equal to minus three. ಹೌದಾ? ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. X square plus five x plus four is equal to zero ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ x square plus five x plus four is equal to zero, a x square plus b x plus c is equal to zero. ಹಾಗಾದ್ರೆ ಎ ಯ ಬೆಲೆ ಒಂದು, ಬಿ ಯ ಬೆಲೆ ಐದು, ಸಿ ಯ ಬೆಲೆ ನಾಲ್ಕು. ಶೋಧಕ b square minus four A C. ಹೌದಾ? ಹಂಗಾರೆ ಬಿ ಏನಪ್ಪ ಅಂದರೆ ಬಿ ಯ ಬೆಲೆ ಐದಿದೆ. ಹಂಗಾರೆ five square minus four into one into four, A ಯ ಬೆಲೆ ಒಂದು, ಸಿ ಯ ಬೆಲೆ ನಾಲ್ಕು, ಅವುಗಳನ್ನು ನಾವು ಸೂತ್ರದಲ್ಲಿ ತುಂಬಿದ್ವಿ. ಹಂಗಾರೆ ಐದು ಸ್ಕ್ವೇರ್ ಇಪ್ಪತ್ತೈದು ಆಯಿತು. ನಾಲ್ಕು ನಾಲ್ಕಲೆ ಹದಿನಾರು, ಇಪ್ಪತ್ತೈದರಲ್ಲಿ ಹದಿನಾರು ಹೋದರೆ ಒಂಬತ್ತು. ಆದ್ದರಿಂದ ಶೋಧಕ b square minus four A C A C not ಏನು ಗ್ರೇಟರ್ ದ್ಯಾನ್ ಝೀರೋ ಇದೆ. ಗ್ರೇಟರ್ ದ್ಯಾನ್ ಝೀರೋ ಇದ್ದಾಗ ಕೊಟ್ಟಿರುವ ಸಮೀಕರಣವು ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತದೆ. ಪ್ರಶ್ನೆ ಇಪ್ಪತ್ತು, ಒಂದು ನಾಲ್ಕು ಏಳು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ಮೊದಲನೇ ಪದ a is equal to one ಇದೆ. ವ್ಯತ್ಯಾಸ d is equal to four minus one ಮಾಡಿದಾಗ ಮೂರು ಬರ್ತದೆ. ಆಮೇಲೆ ಇಪ್ಪತ್ತು ಪದಗಳ ಮೊತ್ತ ಅಂದರೆ n is equal to twenty ಆಗ್ತದೆ. ಸೂತ್ರ ಏನಿದೆ? S n is equal to n by two into two a plus n minus one into d. ಹಾಗಾದರೆ S n S twenty, twenty by two, two into one plus twenty minus one into three. ಬೆಲೆಯನ್ನು ತುಂಬಿದ್ವಿ. ಎ, ಡಿ ಮತ್ತು ಎನ್ ಏನು ಕಂಡುಹಿಡಿದ್ವಿ, ಆ ಬೆಲೆಯನ್ನು ಸೂತ್ರದಲ್ಲಿ ತುಂಬಿದ್ವಿ. ಸೂತ್ರದಲ್ಲಿ ತುಂಬಿದಾಗ ಏನಪ್ಪ ಅಂದರೆ ಇಲ್ಲಿ ಕಡ್ತಾ ಹೊಡಿತೀವಿ. ಎರಡು ಒಂದಲೇ ಎರಡು ಹತ್ತಲೇ, ಹಂಗಾರೆ ಇಲ್ಲಿ ಹತ್ತು ಉಳೀತು. ಎರಡು ಒಂದಲೇ ಎರಡು ಆ್ಯಸ್ it is ತೊಗೊಂಡ್ವಿ. ಹೌದಾ? ಇಪ್ಪತ್ತರಲ್ಲಿ ಮೈನಸ್ ಒನ್ ಮಾಡಿದಾಗ ಹತ್ತೊಂಬತ್ತು ಬಂತು. ಮೂರನೇ ಆ್ಯಸ್ it is ತೊಗೊಂಡ್ವಿ. ಹಾಗಾದರೆ ಹತ್ತೊಂಬತ್ತು ಮೂರಲೇ ಐವತ್ತೇಳು, ಎರಡನೇ ಆ್ಯಸ್ it is ತೊಗೊಂಡಿದ್ದೀವಿ. ಹಾಗಾದ್ರೆ ಐವತ್ತೇಳು ಪ್ಲಸ್ ಎರಡು ಐವತ್ತೊಂಬತ್ತು, ಹತ್ತು ಇಂಟು ಐವತ್ತೊಂಬತ್ತು ಎಸ್ ಟ್ವೆಂಟಿ. ಇಪ್ಪತ್ತನೇ ಇಪ್ಪತ್ತು ಪದಗಳ ಮೊತ್ತ ಎಷ್ಟಾಗ್ತದೆ ಅಂದ್ರೆ ಐದುನೂರ ತೊಂಬತ್ತು, ಐದುನೂರ ತೊಂಬತ್ತು.
ಇನ್ನು ಪ್ರಶ್ನೆ ಇಪ್ಪತ್ತೊಂದು, ಕೊಟ್ಟಿರುವ ಚಿತ್ರದಲ್ಲಿ ಕೋನ B is equal to ninety degree ಮತ್ತು ಕೋನ A C B is equal to theta ಆಗಿದೆ. ಸೈನ್ ಥೀಟಾ ಮತ್ತು ಕಾಟ್ ಥೀಟಾಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಎ ಬಿ ನಾಲ್ಕು ಮಾನಗಳು ಕೊಟ್ಟಿದ್ದಾರೆ, ಎ ಸಿ ಐದು ಮಾನ ಕೊಟ್ಟಿದ್ದಾರೆ, ಬಿ ಸಿ ಮೂರು ಮಾನ ಕೊಟ್ಟಿದ್ದಾರೆ. ಸೈನ್ ಥೀಟಾ ನಾಲ್ಕು ಬೈ ಐದು, ಕಾಟ್ ಥೀಟಾ ಮೂರು ಬೈ ನಾಲ್ಕು ಆಗ್ತದೆ. ಇನ್ನು ಪ್ರಶ್ನೆ ಇಪ್ಪತ್ತೆರಡು, ಓ ಕೇಂದ್ರವುಳ್ಳ ವೃತ್ತದಲ್ಲಿ ಎ ಬಿಂದುಗಳು ಎರಡು ನಾಲ್ಕು ಮತ್ತು ಬಿಯ ಬಿಂದುಗಳು ಎರಡು ಎಂಟು ಬಿಂದುಗಳು ವ್ಯಾಸ ಎ ಬಿಯ ಅಂತ್ಯ ಬಿಂದುಗಳಾಗಿವೆ. ಹಾಗಾಗಿ ವೃತ್ತ ಕೇಂದ್ರದ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಎ ಯ ಬಿಂದುಗಳು ಎರಡು ನಾಲ್ಕು ಇದ್ವಲ್ಲ, ಅವುಗಳನ್ನು ಎಕ್ಸ್ ಒನ್ ವೈ ಒನ್ ತೊಗೊಳ್ತೀವಿ. ಬಿ ಎರಡು ಎಂಟು ಅಂತಿದ್ವಲ್ಲ, ಅದನ್ನ ಎಕ್ಸ್ ಟು ವೈ ಟು ಅಂತ ತೆಗೆದುಕೊಳ್ತೀವಿ. ಹಾಗಾದ್ರೆ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು ಸೂತ್ರ ಏನಿದೆಪ್ಪ ಅಂದರೆ X one plus X two divide by two, Y one plus Y two divide by two. ವೃತ್ತ ಕೇಂದ್ರದ ನಿರ್ದೇಶಾಂಕಗಳ ಏನಪ್ಪ ಅಂದರೆ ಬೆಲೆಯನ್ನು ತುಂಬ್ತೀವಿ. Two plus two divide by two ಆಗ್ತದೆ, four plus eight divide by four plus eight divide by two ಆಗ್ತದೆ. ಹಂಗಾರೆ ಟು ಪ್ಲಸ್ ಟು ಫೋರ್ ಆಯಿತು, ಹೌದಾ? ಆಮೇಲೆ ಏನು ಡಿನಾಮಿನೇಟ್ರಲ್ಲಿರುವಂಥ ಟು ಅನ್ನು ಹಾಗೆ ತೊಗೊಳ್ತೀವಿ. ಫೋರ್ ಪ್ಲಸ್ ಏಯ್ಟ್ ಟ್ವೆಲ್ವ್ ಆಯಿತು, denominator two as it is ತೊಗೋತೀವಿ. ಹಂಗಾರೆ ಎರಡು ಒಂದಲೇ ಎರಡು ಎರಡಲೇ, ಉತ್ತರ ಎಷ್ಟು ಬಂತು? ಎರಡು ಬಂತು. ಎರಡು ಒಂದಲೇ ಎರಡು ಆರಲೆ, ಉತ್ತರ ಎಷ್ಟು ಬಂತು? ಆರು ಬಂತು. ಹಂಗಾರೆ ಏನಪ್ಪ ಅಂದರೆ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು ಎರಡು ಮತ್ತು ಆರು. ಪರ್ಯಾಯ ವಿಧಾನವನ್ನು ಬಳಸಿ ಸರಿ ಉತ್ತರವನ್ನು ಪಡೆದಿದ್ದಲ್ಲೂ ಪೂರ್ಣಾಂಕ ಕೊಡ್ತಾರೆ. ಪ್ರಶ್ನೆ ಇಪ್ಪತ್ತ್ಮೂರು, ಒಂದು ಆಯತಾಕಾರದ ಜಮೀನಿನ ಉದ್ದ ಮತ್ತು ಅಗಲಗಳು ಕ್ರಮವಾಗಿ ಒಂದೂರ ನಲವತ್ತೇಳು ಮೀಟರ್, ಐವತ್ತಾರು ಮತ್ತು ಐವತ್ತಾರು ಮೀಟರ್ ಆಗಿವೆ. ಉದ್ದ ಮತ್ತು ಅಗಲ ಈ ಎರಡೂ ಅಳತೆಗಳನ್ನು ನಿಖರವಾಗಿ ಅಳತೆ ಮಾಡಲು ಉಪಯೋಗಿಸಬಹುದಾದ ಶಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ. ಜಮೀನಿನ ಉದ್ದವನ್ನು ಅಳೆಯಲು ಈ ಶಲಾಕೆಯನ್ನು ಎಷ್ಟು ಬಾರಿ ಬಳಸಬೇಕು ಅಂತ ಕೇಳಿದ್ದಾರೆ. ಉದ್ದ ಎಷ್ಟಿದೆ? ಒಂದೂರ ನಲವತ್ತೇಳು ಮೀಟರ್ ಇದೆ. ಅಗಲ ಎಷ್ಟಿದೆ? ಐವತ್ತಾರು ಮೀಟರ್ ಇದೆ. ಹಾಗಾದರೆ ಏನಪ್ಪ ಅಂದರೆ ಲಸ ಆದ ಮೂಲಕ ಏನು ಮಾಡ್ತೀವಿ? ಒಂದೂರ ನಲವತ್ತೇಳನ್ನು ಹೆಂಗೆ ಹೊಡಿಬೋದಪ್ಪ ಅಂದರೆ ಮೂರು ಇಂಟು ಏಳು ಇಂಟು ಏಳು, ಮೂರು ಏಳು ಇಪ್ಪತ್ತೊಂದು, ಇಪ್ಪತ್ತೊಂದು ಏಳು ಒಂದೂರ ನಲವತ್ತೇಳು, ಹೌದಾ? ಆಮೇಲೆ ಐವತ್ತಾರನ್ನು ಎರಡು ಇಂಟು ಎರಡು ಇಂಟು ಎರಡು ಇಂಟು ಏಳು ಅಂತ ಹೊಡಿಬೋದು. ಮಸ ಒಂದೂರ ನಲವತ್ತೇಳು ಐವತ್ತಾರದು, ಹೌದಾ? ಇವು ಎರಡೂದರಲ್ಲೂ ಸಾಮಾನ್ಯ ಅಪವರ್ತನಗಳು ಯಾವುದಪ್ಪ ಅಂದರೆ ಒಂದೂರ ನಲವತ್ತೇಳರಲ್ಲೂ ಏಳಿದೆ, ಒಂದು ಐವತ್ತಾರಲ್ಲೂ ಏಳಿದೆ. ಹಂಗಾರೆ ಸಾಮಾನ್ಯ ಅಪವರ್ತನ ಏಳು. ಹಂಗೆ ಆದ್ದರಿಂದ ಶಲಾಕೆಯ ಗರಿಷ್ಠ ಉದ್ದ ಏಳು ಮೀಟರ್ ಆಯಿತು, ಹೌದಾ? ಇಲ್ಲೂ ಕಾಮನ್ ಆಗಿ ನೋಡ್ರಿ ಏಳು ಐತಿ, ಇಲ್ಲೂ ಏಳು ಐತಿ. ಯಾವ್ದು ಕಾಮನ್ ಇರ್ತದೋ ಅದನ್ನು ತೊಗೋಬೇಕು ಎರಡೂದ್ರಲ್ಲಿ. ಎರಡು ಬಿಟ್ಟರೆ ಇಲ್ಲಿ ಎರಡು ಇಲ್ಲ. ಹಾಗಾದರೆ ಏಳು, ಶಲಾಕೆಯ ಗರಿಷ್ಠ ಉದ್ದ ಏಳು ಮೀಟರ್ ಆಯಿತು. ಏಳು ಮೀಟರ್ ಉದ್ದದ ಶಲಾಕೆಯಿಂದ ಜಮೀನಿನ ಉದ್ದ ಅಳೆಯಲು ಬೇಕಾಗುವ ಸಂಖ್ಯೆ ಒಂದೂರ ನಲವತ್ತೇಳು ಡಿವೈಡ್ ಬೈ ಏಳು ಮಾಡಿದಾಗ ಉತ್ತರ ಎಷ್ಟು ಬರ್ತದಪ್ಪ ಅಂದರೆ ಇಪ್ಪತ್ತೊಂದು ಬರ್ತದೆ. ಹಾಗಾದರೆ ಅದನ್ನು ಇಪ್ಪತ್ತೊಂದು ಸಲ ಏನು ಮಾಡ್ಬೇಕಂದ್ರೆ ಇಟ್ಟು ಅಳಿಬೇಕು. ಇನ್ನು ಪ್ರಶ್ನೆ ಇಪ್ಪತ್ನಾಲ್ಕು, ಒಂದು ಪೆಟ್ಟಿಗೆಯಲ್ಲಿ ಆರು ನೀಲಿ ಮತ್ತು ಕೆಂಪು ಗೋಲಿಗಳಿವೆ. ಪೆಟ್ಟಿಗೆಯಿಂದ ಒಂದು ನೀಲಿ ಗೋಲಿಯನ್ನು ತೆಗೆಯುವ ಸಂಭವನೀಯತೆ ಏನಪ್ಪ ಅಂದರೆ ಮೂರು ಎಂಟಾಂಶ ಆಗಿದೆ. ಹಾಗಾದರೆ ಪೆಟ್ಟಿಗೆಯಲ್ಲಿರುವ ಕೆಂಪು ಗೋಲಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಹಾಗೂ ಪೆಟ್ಟಿಗೆಯಿಂದ ಒಂದು ಕೆಂಪು ಗೋಲಿಯನ್ನು ತೆಗೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹೌದಾ? ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಕೇಳಿದ್ದಾರೆ, ಅದನ್ನು ಆಮೇಲೆ ನೋಡೋಣ. ಕೆಂಪು ಗೋಲಿಗಳ ಸಂಖ್ಯೆ ಎಕ್ಸ್ ಆಗಿರಲಿ, ನೀಲಿ ಗೋಲಿಗಳ ಸಂಖ್ಯೆ ಏನಪ್ಪ ಅಂದರೆ ಆರು. ಒಟ್ಟು ಗೋಲಿಗಳ ಸಂಖ್ಯೆ ಎಕ್ಸ್ ಪ್ಲಸ್ ಸಿಕ್ಸ್ ಆಗ್ತದೆ. ಸಂಭವನೀಯತೆ P of E is equal to N of E divided by N of S ಆಗ್ತದೆ. ಆದ್ದರಿಂದ ನೀಲಿ ಗೋಲಿಯನ್ನು ತೆಗೆಯುವ ಸಂಭವನೀಯತೆ, ಹೌದಾ, six divided by X plus six ಆಗ್ತದೆ. ಆದರೆ ನೀಲಿ ಗೋಲಿಯನ್ನು ತೆಗೆಯುವ ಸಂಭವನೀಯತೆ ಆದರೆ ನೀಲಿ ಗೋಲಿಯನ್ನು ತೆಗೆಯುವ ತೆಗೆಯುವ ಸಂಭವನೀಯತೆ ಎಷ್ಟಾಗ್ತದಪ್ಪ ಅಂದರೆ ತ್ರೀ ಆಫ್ ಏಯ್ಟ್ ಆಗ್ತದೆ. ತ್ರೀ ಆಫ್ ಇನ್ನು ಮೂರು ಎಂಟಾಂಶ ಆಗ್ತದೆ. ಆದ್ದರಿಂದ ಏನಪ್ಪ ಅಂದರೆ six by X plus six is equal to three by eight. ಹಾಗಾದರೆ ಏನಪ್ಪ ಅಂದರೆ ಕ್ರಾಸ್ ಮಲ್ಟಿಪ್ಲೈ ಮಾಡ್ತೀವಿ. ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ ಎಕ್ಸ್ ಪ್ಲಸ್ ಸಿಕ್ಸ್, ಹೌದಾ, ಅಲ್ಲೇ ಉಳೀತದ. ಆಮೇಲೆ ಸಿಕ್ಸ್ ಏನಪ್ಪ ಅಂದರೆ ಡಿನಾಮಿನೇಟ್ ತ್ರೀ ಏನಪ್ಪ ಅಂದರೆ ಡಿನಾಮಿನೇಟ್ರಿಗೆ ಬರ್ತದೆ. ಹಾಗಾದರೆ ಏನಪ್ಪ ಅಂದರೆ ಸಿಕ್ಸ್ ಇಂಟು ಏಯ್ಟ್, ಇದು ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ six into eight divided by three ಕೆಳಗೆ ಬಂತು, ಡಿವೈಡ್ ಬೈ ತ್ರೀ ಕೆಳಗೆ ಬಂತು. ಹಾಗಾದರೆ ಏನಪ್ಪ ಅಂದರೆ X plus six is equal to ಎರಡು ಎಂಟ್ಲೆ ಹದಿನಾರು ಆಯಿತು. ಹಾಗಾದ್ರೆ ಹದಿನಾರು ಬಂತು. X is equal to sixteen minus six ಮಾಡಿದಾಗ X is equal to ten. ಆದ್ದರಿಂದ ಕೆಂಪು ಗೋಲಿಗಳ ಸಂಖ್ಯೆ ಹತ್ತು. ಆದ್ದರಿಂದ ಒಟ್ಟು ಗೋಲಿಗಳ ಸಂಖ್ಯೆ ಹತ್ತು ಪ್ಲಸ್ ಆರು ಹದಿನಾರು. ಹಾಗಾದ್ರೆ ಕೆಂಪು ಗೋಲಿಯನ್ನು ಹೊರತೆಗೆಯುವ ಸಂಭವನೀಯತೆ ಎಷ್ಟಪ್ಪ ಅಂದರೆ ಹತ್ತು ಹದಿನಾರು ಅಂಶ, ಹತ್ತು ಹದಿನಾರು ಅಂಶ. ಇದೇ ಪ್ರಶ್ನೆಗೆ ಒಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರೆ, ಅದನ್ನು ನೋಡ್ಬಿಡೋಣ. ಏನಪ್ಪ ಅಂದರೆ ಒಂದು ದಾಳದ ಆರು ಮುಖಗಳು ಈ ಕೆಳಗಿನಂಥ ಸಂಖ್ಯೆಗಳನ್ನು ತೋರಿಸುತ್ತವೆ: ಒಂದು, ಎರಡು, ಮೂರು, ನಾಲ್ಕು, ಒಂದು, ಐದು. ಈ ದಾಳವನ್ನು ಒಂದು ಬಾರಿ ಉರುಳಿಸಿದಾಗ ಒಂದು ಪೂರ್ಣ ವರ್ಗ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ದಾಳಗಳಲ್ಲಿರುವಂಥ ಮುಖಗಳು S is equal to one two three four one five. ಆಮೇಲೆ ಏನಪ್ಪ ಅಂದರೆ ಒಟ್ಟು ದಾಳಗಳ ಸಂಖ್ಯೆ ಏನಪ್ಪ ಅಂದರೆ N of S is equal to six ಆಯಿತು, ಇದ್ರ ದಾಳದ ಮುಖಗಳ ಸಂಖ್ಯೆ. ಹಾಗಾದ್ರೆ ಇ is equal to ವರ್ಗಗಳೆಷ್ಟು? ಒಂದು, ನಾಲ್ಕು, ಒಂದು. ಆದ್ದರಿಂದ N of E is equal to three, ಹೌದಾ? ವರ್ಗ ಸಂಖ್ಯೆಗಳೇ ನಾ ಏನೋ ಮೂರು ಇದಾವಲ್ಲಿ. ಹಾಗಾದ್ರೆ P of E is equal to N of E divide by N of S. ಹಾಗಾದರೆ ಏನಪ್ಪ ಅಂದರೆ ತ್ರೀ ಬೈ ಸಿಕ್ಸ್ ಮಾಡ್ತೀವಿ. ಕಡ್ತಾ ಹೊಡೆದಾಗ ಮೂರು ಒಂದಲೇ ಮೂರು ಎರಡಲೇ ಒಂದು ಎರಡು ಅಂಶ ಬರ್ತದೆ. ಪಿ is equal to ಒಂದು ಎರಡು ಅಂಶ. ಹಾಗಾದರೆ ಕ್ವಶನ್ ಮೇ ನಂಬರ್ ನಾಲ್ಕು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರಂಕದ ಒಟ್ಟು ಒಂಬತ್ತು ಪ್ರಶ್ನೆಗಳನ್ನು ಇಪ್ಪತ್ತೇಳು ಅಂಕಕ್ಕೆ ಕೇಳಿದ್ದಾರೆ, ಹೌದಾ? ನಾನು ಏನಪ್ಪ ಅಂದರೆ ಒಂದು ಕ್ವಶನ್ ಪೇಪರ್ ಬಿಡಿಸ್ಬೇಕಾದ್ರೆ ಅದನ್ನು ಮೂರು ಭಾಗಗಳಾಗಿ ವಿಂಗಡಿಸ್ತೀನಿ ಅನ್ನೋದು ಗೊತ್ತಿದೆ. ಯಾಕಂದರೆ ಎಷ್ಟು ಲೆಂದಿ ಆಗ್ತದೆ ಅಷ್ಟು ಅಪ್ಲೋಡ್ ಮಾಡುವಾಗ ಫೇಲ್ ಆಗುವಂಥ ಚಾನ್ಸಸ್ ಹೆಚ್ಚಾಗ್ತದೆ, ಹೌದಾ? ಆದ್ದರಿಂದ twenty two twenty to twenty five ಮಿನಿಟ್ಸ್ದು ಒಂದು ಕ್ಲಿಪ್ ಆದರೆ ಅದನ್ನು ಒಂದು ಏನು ಒಂದು ಕ್ಲಿಪ್ಪಾಗಿ ಮಾಡ್ತೀನಿ. ಹಾಗಾದರೆ ಮೂರು ಅಂಕದ ಪ್ರಶ್ನೆಗಳದ್ದೊಂದು, ನಾಲ್ಕು ಮತ್ತು ಐದು ಅಂಕಗಳದ್ದು ಒಂದು, ಟೋಟಲ್ ಮೂರು ಭಾಗಗಳಾಗಿ ಇದು ಮೊದಲನೇ ಭಾಗ, ಹೌದಾ? ಇನ್ನು ಎರಡು ಮತ್ತು ಮೂರುಗಳನ್ನು ಸ್ವಲ್ಪದರಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ಆದಷ್ಟು S S L C ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ, ಪರೀಕ್ಷೆ ಮೂರನ್ನು ಬರೀಬೇಕಂತಿರುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮುಂದಿನ ವರ್ಷ S S L C ಓದಬೇಕಂತಿರುವಂಥ ವಿದ್ಯಾರ್ಥಿಗಳಿಗೆ ಇದೊಂದು ರೆಫರೆನ್ಸ್ ಪೇಪರ್ ಆಗ್ತದೆ, ಅವ್ರ ಸ್ಕೋರ್ ಹೆಚ್ಚಾಗಲಿಕ್ಕೆ ಸಹಾಯ ಮಾಡ್ತದೆ ಅನ್ನೋದು ದೃಷ್ಟಿಯಿಂದ ಇದನ್ನೇನು ಮಾಡ್ತಾಯಿದ್ದೀನಿ ಅಂದರೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಕ್ವಶನ್ ಪೇಪರ್ ಅವ್ರು ನೋಡ್ಲಿಕ್ಕೆ ಸಿಗಲಿ ಅನ್ನೋದು ದೃಷ್ಟಿಯಿಂದ. So thank you, thank you so much.